ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ. ಸಿದ್ದರಾಮಯ್ಯನೇ ಜಂಗಮನು ನೋಡ, ಸಿದ್ದರಾಮಯ್ಯನೇ ಜಂಗಮನು ನೋಡ, ಸಿದ್ದರಾಮಯ್ಯನೇ ಜಂಗಮನು ನೋಡ. ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ. ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ, ಪ್ರಭು ದೇವರೇ ಲಿಂಗ. ಸಿದ್ದರಾಮಯ್ಯನೇ ಜಂಗಮನು ನೋಡ, ಸಿದ್ದರಾಮಯ್ಯನೇ ಜಂಗಮನು ನೋಡ, ಸಿದ್ದರಾಮಯ್ಯನೇ ಜಂಗಮನು ನೋಡ. ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ. ಸಿದ್ದರಾಮಯ್ಯನೇ ಜಂಗಮನು ನೋಡ. ಮಡಿವಾಳದ ಎಲ್ಲ ಮಡಿವಾಳದ ಎಲ್ಲ ಚನ್ನಬಸವಣ್ಣ ನಿನಗೆ ಪರಮಾರಾಧ್ಯರು.
ಬಸವಣ್ಣ ನನಗೆ ಪರಮಾರಾಧ್ಯರು. ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ, ಸಿದ್ದರಾಮಯ್ಯನೇ ಜಂಗಮನ ನೋಡ. ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ. ಇನ್ನು ಸುಖಿಯಾಗಿದೆ ಕಾಣ ಚನ್ನಮಲ್ಲಿಕಾರ್ಜುನ ದೇವಾ ದೇವಾ ದೇವಾ, ಚನ್ನಮಲ್ಲಿಕಾರ್ಜುನ ದೇವ ದೇವ. ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ, ಸಿದ್ದರಾಮಯ್ಯನೇ ಜಂಗಮನ ನೋಡ. ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭು ದೇವರೇ ಲಿಂಗ, ಪ್ರಭು ದೇವರೇ ಲಿಂಗ, ಪ್ರಭು ದೇವರೇ ಲಿಂಗ. ಜಯ ಗುರು ಬಸವೇಶ.
ಆರನೇ ದಿನದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂತಹ ಶರಣಶ್ರೀ ಮಲ್ಲಿಕಾರ್ಜುನ್ ಪಗಡ್ದಿನಿ ಇವರಿಗೆ ಶರಣಶ್ರೀ
ಇಲ್ಲಿ ಇವರು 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 ಗೆಸ್ಟ್ ಇವರು ಅವ್ರಿಗೆ ಸ್ವಾಗತ ಹೇಳಿ ಅವ್ರ ವಾಪಸ್ ಈ ಕಡೆ ಎಡಗಡೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶರಣಶ್ರೀ ಶರಣಬಸಪ್ಪ ಸಾವುಕಾರ್ ಇವರಿಗೆ ಶರಣಶ್ರೀ ಮಲ್ಲಿಕಾರ್ಜುನ್ ಪಗಡ್ದಿನಿ ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಶರಣಶ್ರೀ ವೆಂಕಟೇಶ್ ಬಪ್ಪೂರ್ ಇವರಿಗೆ ಶರಣಶ್ರೀ ವೀರಯ್ಯಸ್ವಾಮಿ ಚಿತ್ರಾಲಿ ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಶರಣಶ್ರೀ ಆದಪ್ಪ ಕಾನಿಹಾಳ್ ಇವರಿಗೆ ಶರಣಶ್ರೀ ಗುಂಡಪ್ಪ ಬಳಿಗಾರ್ ಇವರಿಂದ ಗ್ರಂಥ ಪುಷ್ಪ
ಸ್ವಾಗತ ಸ್ವಾಗತ.
ಗ್ರಂಥ ಪುಷ್ಪ ನೀಡುವುದರ ಮೂಲಕ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಧನ್ಯವಾದಗಳು. ಮತ್ತೋರ್ವ ಅತಿಥಿಗಳಾಗಿರೋ ಆಗಮಿಸಿರುವಂತಹ ಶರಣಶ್ರೀ ಕರೇಗೌಡ ಪೊಲೀಸ್ ಪಾಟೀಲ್ ಇವರಿಗೆ ಶರಣಶ್ರೀ ಮಂಜುನಾಥ್ ವಚನಶ್ರೀ ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕರೆ Doctor Manoj Manoj Kumar doctor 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 Manoj Kumar ಮೇಲೆ ಮೇಲೆ ಮೇಲೆ
ಮತ್ತೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಶರಣಶ್ರೀ ಡಾಕ್ಟರ್ ಮನೋಜ್ ಕುಮಾರ್ ಇವರಿಗೆ ಶರಣಶ್ರೀ ಮಲ್ಲಿಕಾರ್ಜುನ್ ಉಗುರ್ನಾಳ್ ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಾಡಲ್ಲ
ಅಶೋಕ್ ಬೆನ್ನೂರ್ ಇದ್ದಾರೆ.
ಅಂಬರೀಶ್ ಅಂಬರೀಶ್ ಪಗಡಿದ್ದೀನಿ ಅಂಬರೀಶ್
ಶರಣಶ್ರೀ ಅಮರೇಶ್ ಪಗಡದಿನಿ ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕು.
ಅಶೋಕ್ ಅಶೋಕ್
ಮತ್ತೋರ್ವ ಅತಿಥಿಗಳಾಗಿರುವಂತ ಆಗಮಿಸಿರುವಂತಹ ಶರಣಶ್ರೀ ಅಶೋಕ್ ಬೆನ್ನೂರ್ ಇವರಿಗೆ ಶರಣಶ್ರೀ ವೀರಂಗೌಡ ಸಣ್ಣಗೌಡರು ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಹೃದಯಪೂರ್ವಕ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಗಂಗಮ್ಮಕ್ಕರು ಹೆಣ್ಮಕ್ಳು ಹೆಸರು ಯಾರು? ಯಾರು? ಯಾರು?
ಧನ್ಯವಾದಗಳು. ಮತ್ತೋರ್ವ ಅತಿಥಿಗಳಾಗಿರುವಂತಹ ಶರಣೇಶ್ರೀ ಗಂಗಮ್ಮ ಅಕ್ಕ ಇವರಿಗೆ ಶರಣೇಶ್ರೀ ನಿತ್ಯ ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೆಸರೇನಲ್ಲ?
ಮತ್ತೋರ್ವ ಅತಿಥಿಗಳಾಗಿರುವಂತಹ ಶರಣಶ್ರೀ ಸುಮಂಗಲಮ್ಮ ಇವರಿಗೆ ಶರಣಶ್ರೀ ಪಲ್ಲವಿ ಇವರಿಂದ ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ಆದ್ರೆ
ಪರ್ವತ ರೆಡ್ಡಿ ಅಂತ ನನಗೆ ವೇದಿಕೆ ಕರೆದ ಪರ್ವತ ಪರ್ವತ ರೆಡ್ಡಿ ಶ್ರೀಯುತ ಪರ್ವತ ರೆಡ್ಡಿ ಇಲ್ಲಿ ವೇದಿಕೆ ಕರೆದ ಬಂದರ ಅತಿಥಿಗಳ ವೇದಿಕೆ ಕರೆದ ಕರೀತಾರೆ ಸರ್.
ಪರ್ವತ ರೆಡ್ಡಿ ಯಾರಿಗೆ ಯಾರಿಗೆ ಧನ್ಯವಾದಗಳು. ಈಗ ತಾನೇ ಆಗಮಿಸಿರುವಂತಹ ಶರಣಶ್ರೀ ಪರ್ವತ್ ರೆಡ್ಡಿ ಸರ್ ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಪರ್ವತ ರೆಡ್ಡಿ ಸರ್.
ಇವರಿಗೆ ಗ್ರಂಥ ಪುಷ್ಪ ಯಾರಿಗೆ ಹೇಳಿ?
ಚಂದ್ರಗೌಡ ಅರಸಾರ
ಇವರಿಗೆ ಶರಣಶ್ರೀ ಚಂದ್ರಗೌಡ ಇವರು ಗ್ರಂಥ ಪುಷ್ಪ ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಚಂದ್ರಗೌಡ.
ಧನ್ಯವಾದಗಳು.
ಬಂದಿರತಕ್ಕಂಥ ಎಲ್ಲ ಶರಣ
ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲಾ ಶರಣ ಶರಣೆಯರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ವೇದಿಕೆ ಮೇಲಿರುವ ಅತಿಥಿಗಳನ್ನು ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರನ್ನ ಸ್ವಾಗತ ಮಾಡಿರುವಂಥ ಸಹೋದರಿ ಶರಣಶ್ರೀ ಉಮಾ ಮಹೇಶ್ವರಿ ತಾಯಿಗೆ ಅನಂತ ಶರಣ ಶರಣಾರ್ಥಿಗಳು. ಈಗ ಬಸವಣ್ಣನ ರೂಪ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ದಯವಿಟ್ಟು ಶರಣಪ್ಪನ ತೆಂಗಿನಕಾಯಿ ಮತ್ತು ಅವ್ರ ಕುಟುಂಬದವರು ದಯವಿಟ್ಟು ಬಂದು
ಶ್ರೀ ಬಸವ ನೀಲಮ್ಮ.
ಶರಣ ಶರಣ ಶರಣಶ್ರೀ ನೀಲಮ್ಮ ಬಸನಗೌಡರು, ಶರಣಶ್ರೀ ನೀಲಮ್ಮ ಬಸನಗೌಡರು ದಯವಿಟ್ಟು ಬಂದು ಮಾಲಾರ್ಪಣೆ ಮಾಡಿ. ಬರೀ ಬಸನಗೌಡರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾ ಹೇಳಮ್ಮ, ಇಲ್ಲಿ ಒಂದು ಫಂಕ್ಷನ್ ನಡೆದದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲಿಗಮ್ಮ? ಊರಿಗೆ? ಈ ಸತ್ಯ ಸಿಂಧೂರಾಗಿದ್ದೀನಿ ಆಲ್ರೆಡಿ. ಹ್ಞೂ ಹ್ಞೂ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆಯ್ತು ಆಯ್ತು, okay okay hundred percent right.
Om ಶ್ರೀ ಗುರು ಬಸವಲಿಂಗಾಯ ನಮಃ.
ಒಳ್ಳೆ ಮಾಡ್ತೀನಿ.
ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಬಸವಾದಿ ಪ್ರಮಥರನ್ನ ಮನಹೃದಯದಲ್ಲಿ ಸ್ಮರಿಸಿಕೊಂಡು ಶ್ರವಣ ಮಾಸದಲ್ಲಿ ಇದೊಂದು ಅರ್ಥಪೂರ್ಣ ಸುತ್ತಾರ್ಥ ಸುತ್ತಾರ್ಯ ಕಾರ್ಯಕ್ರಮ, ಮೌಢ್ಯ ಮುಕ್ತ ಬದುಕು.
ಆಮೇಲೆ ಕೂಡ.
ಚಲೋ.
ನಿಜಕ್ಕೂ ಕೂಡ ಇದು ಎಲ್ಲದಲ್ಲಿ ಮೌಢ್ಯ ಅಂದ್ರೆ ಏನನ್ನೋದು ಎಲ್ಲರಿಗೂ ಗೊತ್ತಿದೆ. ಅದು ಅಳಿಯುವುದಕ್ಕೋಸ್ಕರ ಇದು ಶ್ರವಣದಲ್ಲಿ ಬರುವ ಕಾರ್ಯಕ್ರಮ. ಇದೇನು ಸುಮ್ಮನೆ ಯಾರೋ ಖಾಲಿ ಕುಂತಾರಂತೇಳಿ ಕಾರ್ಯಕ್ರಮ ಮಾಡಕತ್ತಿಲ್ಲ ಇದನ್ನ. ಆದ್ರೆ ವಿಷಯದ ಅರಿವು ಮೂಡ್ಬೇಕು ಜನರಲ್ಲಿ ಅನ್ನುವಂತ ಒಂದು ಹೊಸ ಕಲ್ಪನೆ ಒಂದಿಗೆ ನಾನು ಇವತ್ತು ಸ್ಮರಿಸ್ ಸ್ಮರಿಸ್ಕೊಳ್ಬೇಕು ಪಿ ವೀರಭದ್ರಪ್ಪ ಕುರ್ಕುಂದಿ ಅವರನ್ನ. ನಿಜಕ್ಕೂ ಕೂಡ ಈ ಶ್ರವಣಕ್ಕೊಂದು ಅರ್ಥ ಕೊಟ್ರು ಅನ್ನೋದು ನನ್ನ ಕಲ್ಪನೆ. ಶ್ರವಣಕ್ಕೊಂದು ಅರ್ಥ ಬರ್ಬೇಕಾದ್ರೆ ವಿಷಯಗಳ ಚರ್ಚೆ ನಡಿಬೇಕು ಅಂತೇಳಿ. ಶ್ರವಣ ಬಂತಂದ್ರೆ ನಾನು ಕುಡಿಯೋದು ಬಿಡ್ಬೇಕು ಅಥವಾ ಮಾಂಸ ತಿನ್ನೋದು ಬಿಡ್ಬೇಕಂದ್ರೆ ಶ್ರವಣ ಆಗೋದಿಲ್ಲ. ಆದ್ರೆ ಶ್ರವಣ ಅಂದ್ರೆ ಅಲ್ಲಿ ಮೌಢ್ಯ ಅಳಿಯೋದಕ್ಕೆ ಬಿತ್ತುವಂತ ವಚನಗಳು. ಯಾಕಂದ್ರೆ ಎಲ್ಲದಕ್ಕೂ ಪರಿಹಾರ ವಚನಗಳಲ್ಲಿ ಮಾತ್ರ ಸಿಗೋದು. ಯಾಕಂದ್ರೆ ನನಗೆ ಇವತ್ತು ಜಂಜಾಟಕ್ಕೆ ಒಳಗಾಗಿದ್ದೀನಪ್ಪ, ಜಂಜಾಟಕ್ಕೆ ಒಳಗಾಗಿದ್ದೀನಿ ಅಂದ್ರೆ ಒಂದು ನಾಲ್ಕು ಟ್ಯಾಬ್ಲೆಟ್ ತಾಂಡ್ರೆ ಮತ್ತೆ ಬರುತ್ತೆ ಎಲ್ಲೋ. ಆದ್ರೆ ಈ ವಚನಗಳಿದಾವಲ್ಲ, ಈ ವಚನಗಳಲ್ಲಿರುವಂತ ಮೌಲ್ಯವನ್ನ ನೀನ್ ತಲೆಯಲ್ಲಿ ಹಾಕೊಂಡ್ಬಿಡು, ಏನು ಮತ್ತೆ ಬರೋದಿಲ್ಲ. ಅದಕ್ಕೆ ನಾನೇ ಉದಾಹರಣೆ ಅಂತ ಸಾಕಷ್ಟು. ಯಾಕಂದ್ರೆ ನಾನು ಬಿಕಾಮ್ ಮತ್ತು ಬಿ ಎ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತೀನಿ. ವಚನಗಳು ಬಂದ್ರೆ ನನಗೆ ಖುಷಿ.
ವಚನಗಳು ಬಂದ್ರೆ ಖುಷಿ, ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ನಾಲ್ಕು ಬದುಕಿನ ಮೌಲ್ಯ ಹೇಳ್ಬೋದು ಅಂತೇಳಿ. ಕಾವ್ಯದಲ್ಲಿ ಇದು ಸಿಗೋದಿಲ್ಲ. ಕಾವ್ಯದಲ್ಲಿ ವರ್ಣನೆ ಇರುತ್ತೆ, ಪ್ರಕೃತಿ ವರ್ಣನೆ ಇರುತ್ತೆ, ಅಥವಾ ವೈಚಾರಿಕ ಪ್ರಬಂಧದಲ್ಲಿ ಕೂಡ ನಮ್ಗೆ ಕಷ್ಟ. ಆದ್ರೆ ವಚನಗಳಲ್ಲಿ ಬಂದಾಗ ಒಂದು ವಚನಕ್ಕೆ ಹತ್ತಾರು ಅರ್ಥಗಳನ್ನ ಕಲ್ಪಿಸಿ ಬದುಕಿನ ಮೌಲ್ಯ ಅಂದ್ರೆ ಏನಪ್ಪ, ನೀನ್ ಹೆಂಗ್ ಬದುಕ್ಬೇಕು ಅಂತ, ನೀನ್ ಮನೆಯಲ್ಲಿ ಹೆಂಗ್ ಬದುಕ್ಬೇಕು, ಶಾಲಾ ಕಾಲೇಜಿನಲ್ಲಿ ಹೆಂಗ್ ಬದುಕ್ಬೇಕು, ಮತ್ತೆ ಉದ್ಯೋಗ ಸಿಕ್ಕಿಂದ ಹೆಂಗ್ ಬದುಕ್ಬೇಕು ಅಂತ. ಯಾಕಂದ್ರೆ ಅರ್ಥರೇಖೆ ಎಲ್ಲರಿಗೂ ಇರುತ್ತೆ, ಆಯುಷ್ಯ ರೇಖೆ ಇರೋದಿಲ್ಲ. ಅರ್ಥರೇಖೆ ದೊಡ್ಡ ಶ್ರೀಮಂತರು, ಆಗರ್ಭ ಶ್ರೀಮಂತರು ಸಿಗ್ತಾರೆ ನಮಗೆ, ಆದ್ರೆ ಬೇಗನೆ ಹೋಗಿಬಿಡ್ತಾರೆ. ಆದ್ರೆ ಅದೇ ಆಯುಷ್ಯ ರೇಖೆ ಇದ್ರೆ ಎಷ್ಟು ಮಜಾ, ಆದ್ರೆ ಜನ ಅದಕ್ಕೆ ಮಜಾ ಪಡೋದಿಲ್ಲ. ಆದ್ರೆ ಅರ್ಥ ಬೇಕಂತಾರೆ ಎಲ್ಲರೂ. ಅರ್ಥ ಅಂದ್ರೆ ಗೊತ್ತಾಯ್ತಲ್ಲ, ಹಣ, ಹಣದ ಹಿಂದೆ ಬಿದ್ದಿದೆ ಹೊರತು ಆಯುಷ್ಯನ್ನು ಉಳಿಸ್ಕೊಳ್ಳಲತ್ತ ಹೋಗ್ತಾ ಇಲ್ಲ. ಅಂದ್ರೆ ಇಂಥ ವಿಚಾರಗಳನ್ನ, ಇಂಥ ಕಾರ್ಯಕ್ರಮದಲ್ಲಿ ಸಿಗುವಂತ ಮೌಲ್ಯಗಳನ್ನ ಆ ಯಾಕಂದ್ರೆ ಅಳವಡಿಸ್ಕೊಂಡ್ರೆ ಆಯುಷ್ ಜಾಸ್ತಿ ಆಗ್ತಂತೆ, ಆದ್ರೆ ಅರ್ಥ ಹೆಚ್ಚಿಸ್ಕೊಂಡ್ರೆ ಆಯುಷ್ ಕಡಿಮೆ ಆಗುತ್ತೆ. ನಾ ಯಾಕಂದ್ರೆ ನನಗೆ ಸ್ವಲ್ಪ ನಮ್ಮ ಹಿರಿಯ ಉಪನ್ಯಾಸಕರು ಹೇಳಿದ ಮಾತು ನನಗೆ ಅರ್ಥ ಅಂದ್ರೆ ಅರ್ಥ ಬಂದ ತಕ್ಷಣ ರೋಗಗಳು ಸ್ಟಾರ್ಟ್ ಆಗ್ತಾವಂತ. ನನ್ನ ಒಂದು ನಮ್ಮ ಉಪನ್ಯಾಸಕರು ಹೇಳಿದ ಒಂದು ಹಿರಿಯ ಉಪನ್ಯಾಸಕರು ನನ್ನ ಜೊತೆ ಜೋಶಿ ಅವರು ಇದ್ರು, ಪಾಪ ಆಕ್ಸಿಡೆಂಟ್ ನಾಗ ತೀರಿ ಹೋದ್ರು. ಅವ್ರು ಯಾವಾಗ್ಲೂ ಹೇಳ್ತಿದ್ರು, ಯಾಕಂದ್ರೆ ಹಳೆಗನ್ನಡದ ಹೇಳ್ತಿದ್ರು, ಅವ್ರು ಹೇಳ್ತಿದ್ರು ಅರ್ಥದಿಂದ ಹೋಗ್ಬೇಡ, ಅರ್ಥದಿಂದ ಹೋದ್ರೆ ಅರ್ಥನೇ ಇಲ್ಲ, ಅರ್ಥದಿಂದ ಹೋದ್ರೆ ಅರ್ಥನೇ ಇಲ್ಲ. ಆದ್ರೆ ಆಯುಷ್ ಗಳಿಸ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂತ ಒಳ್ಳೆ ವಿಚಾರಗಳನ್ನ ಮಾಡ್ಬೇಕು ಅಷ್ಟೇ. ಟ್ಯಾಬ್ಲೆಟ್ ತಗೊಂಡು ಆಯುಷ್ ಹೆಚ್ಚಿಸ್ಕೊಳ್ಳೋಕೆ ಯಾರಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಆಸ್ಪತ್ರೆಗೆ ಹೋದವ್ನು ಮತ್ತೆ ಬರಳಿ ಬರ್ತಾನಂತ ಏನ್ ಗ್ಯಾರಂಟಿ ಇಲ್ಲ. ಆದ್ರೆ ಆ ಇರೋದ್ರೊಳಗ ಆರೋಗ್ಯ ಗಟ್ಟಿ ಇಟ್ಕೊಳ್ಬೇಕಂದ್ರ ವಚನಗಳು ಬೇಕು. ವಚನ ಇಲ್ಲ ಅಂತಂದ್ರೆ ಆ ಬದುಕು ಇದಾಗುತ್ತೆ ಅಂತ. ಅದಕ್ಕೆ ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ಜನನ ಮರಣಗಳ ನಡುವೆ ರೆಪ್ಪೆ ಆಡಿಸುವುದೇ ಜೀವನ. ಅದು ವಚನಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಇಷ್ಟೇ ಜೀವನ ಏನಿದೆ ಅಂತ. ಕಣ್ಣು ಮುಚ್ಚಿದ್ರೆ ಮರಣ ಎಲ್ಲರಿಗೂ ಗೊತ್ತಿದೆ, ಆದ್ರೆ ರೆಪ್ಪೆ ಯಾವತ್ ನಿಂತು ಅವತ್ ಜೀವ ಹೋಗುತ್ತೆ. ಆ ಜೀವ ಹೋಗೋದ್ರೊಳಗ ಏನ್ ಮಾಡಿದ್ರು ಹನ್ನೆರಡನೇ ಶತಮಾನದ ಶರಣರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಹನ್ನೆರಡನೇ ಶತಮಾನ ಸುವರ್ಣ ಯುಗ ನಮ್ದು. ನಾವು ಕನ್ನಡ, ಯಾಕಂದ್ರೆ ನಮ್ಗೆ ಎರಡೂವರೆ ಸಾವಿರ ಇತಿಹಾಸ ಇರ್ಬೋದು ಕನ್ನಡ ಭಾಷೆಗೆ, ಆದ್ರೆ ಅತ್ಯಂತ ಶ್ರೀಮಂತ ಗೊಂಡಿದ್ದು ಮಾತ್ರ ಜನರಡೆ ಭಾಷೆ ಓದದ್ದು, ಜನಪದ ಸಾಹಿತ್ಯನೂ ಹೌದು, ಮತ್ತೆ ಇಲ್ಲಿರುವಂತ ವಚನ ಸಾಹಿತ್ಯನು ಜನರು ಎತ್ತರವಾದ ಸಾಹಿತ್ಯ ಇದು. ಜನರ ಬದುಕು ಹೆಂಗಿರ್ಬೇಕಪ್ಪ, ಹೆಂಗ್ ಕಟ್ಕೋಬೇಕು ಅಂತ. ಯಾಕಂದ್ರೆ ಲಿಂಗದ ಪರಿಕಲ್ಪನೆಯನ್ನ ನೀಡಿರುವಂತದ್ದು, ಜಂಗದ ಪರಿಕಲ್ ಪರಿಕಲ್ಪನೆಯನ್ನು ನೀಡಿರುವಂತದ್ದು. ಯಾಕಂದ್ರೆ ಮೌಲ್ಯ ಏನ್ ಬೇಕು ಅಂತೇಳಿ ವಿಷಯನೂ ಬಹಳ ನನಗೆ ಒಂದು ಗಾಂಭೀರ್ಯತೆಯನ್ನ ತಂದ್ಕೊಡ್ತು. ಮೌಢ್ಯದ ಮೌಢ್ಯ ಅಳಿಬೇಕು, ಬದುಕು ಉಳಿಬೇಕು. ಎಷ್ಟು ಚೆನ್ನಾಗಿದೆಯಲ್ಲ ಇವತ್ತಿಂದು ಕೂಡ. ಆಚಾರವೇ ಕುಲ, ಅನಾಚಾರವೇ ಒಲೆ. ಒಲೆ ಅಂದ್ರೆ ಗೊತ್ತಾಗ್ತದೆ, ಯಾಕಂದ್ರೆ ಯಾವುದನ್ನ ಸುಡ್ತೀವಿ ಅಂದ್ರೆ ಯಾವ ಕೆಟ್ಟ ವಿಚಾರಗಳಿರ್ತೋ ಅದನ್ನ ಸುಡೋದು ಒಲೆ. ನೀವು ಇದು ಯಾಕಂದ್ರೆ ನಾವು ಕೇವಲ ಒಲೆ ಅಂದ್ರೆ ಏನ್ ತಿಳ್ಕೊಂಡಿದ್ರೆ ನನಗೆ ಊಟಕ್ಕೆ ಹಾಕತ್ತಲ್ಲಪ್ಪ ಅಷ್ಟೇ ಅಂತ ತಿಳ್ಕೊಂಡು, ಒಲೆ ಅಂದ್ರೆ ನೀನ್ ಯಾವ ಅವಗುಣಗಳಿದಾವು, ಯಾವ ದುರ್ಗುಣಗಳಿದಾವು, ಯಾವ ದುಶ್ಚಟಗಳಿದಾವು, ಅಥವಾ ಯಾವುದೋ ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ಬೇಕು, ಮೋಸ ಮಾಡ್ಬೇಕಂತೀವಲ್ಲ, ಆ ಗುಣಗಳನ್ನ ನೀನು ಸುಟ್ಟು ಹಾಕಿದ್ರೆ ಅದು ಒಲೆ ಸುಟ್ಟು ಏನು ಉಳಿಯುತ್ತೆ? ಆಚಾರ ಉಳಿಯುತ್ತೆ. ಅದು ಕುಲ. ಯಾವುದು ನಿಜವಾದ ಕುಲ? ಯಾಕಂದ್ರೆ ಇದು ಹನ್ನೆರಡನೇ ಶತಮಾನ ಶರಣರು ಹೇಳಿದ್ದು. ಹನ್ನೆರಡನೇ ಶತಮಾನ ನಿಜವಾದ ಕುಲ. ನಾವಿವತ್ತು ಕುಲ ಕುಲ ಅಂತೇಳಿ ಸಾಕಷ್ಟು ಹೊಡೆದಾಡ್ತೀವಿ, ಬಡದಾಡ್ತೀವಿ. ಎಲ್ಲ ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸ್ ಏನು ಅಂದ್ರೆ ಕುಲ. ಯಾಕೆ ಅದೇ ಕುಲ ಇಲ್ಲ ಅಂತಂದ್ರೆ ಯಾವ ಪ್ರಕರಣಗಳು ದಾಖಲಾಗೋದಿಲ್ಲ. ಇವತ್ತು ಕುಲದಿಂದ ಹೋಗಿ ಆ ಯಾಕಂದ್ರೆ ಅನಾಚಾರಕ್ಕೊಳಗಾಗಿಬಿಟ್ಟಿದ್ದೀವಿ ಅಂತ. ಯಾಕಂದ್ರೆ ಅದನ್ನ ಅನಾಚಾರಕ್ಕೊಳಗಾಗಿ ಮಾಡಬಾರ್ದು, ಮಾಡ್ತಿದೀವಿ ಅಂತ. ಯಾಕಂದ್ರೆ ಯಾವತ್ತು ನಾವು ಹನ್ನೆರಡನೇ ಶತಮಾನದ ಒಬ್ಬ ಶರಣರನ್ನ ಅಧ್ಯಯನ ಮಾಡಿದ ಸಾಕು, ಒಂದು ಪಿ ಎಚ್ ಡಿ ಬಂದಂಗೆ. ಒಂದು ವಚನ, ಕೇವಲ ಒಂದೇ ವಚನದಿಂದ ಪಿ ಎಚ್ ಡಿ ಪಡಿಬೋದು. ಒಂದು ವಚನದಲ್ಲಿ ಎಷ್ಟು ಇರ್ತಂದ್ರೆ ಪಿ ಎಚ್ ಡಿ ಎಷ್ಟು ಬರೆದ್ರೆ ಕಡಿಮೆ ಅನ್ಕೋತೀವೋ ಅದಕ್ಕಿಂತ ದುಪ್ಪಟ್ಟಿರುತ್ತೆ ಒಂದೇ ವಚನ ಸರ್. ಬಸವಣ್ಣಂದಾಗಿರ್ಬೋದು, ಮುಕ್ತಾಯಕ್ಕನಾಗಿರ್ಬೋದು, ನಾಗಲಿಂಬಿಕೆ ಆಗಿರ್ಬೋದು, ಅಥವಾ ಆಯ್ದಕ್ಕಿ ಲಕ್ಕಮ್ಮಂದಾಗಿರ್ಬೋದು. ಅವ್ರೇನ್ ದೊಡ್ಡ ಜ್ಞಾನವಂತರಲ್ಲ, ಆದ್ರೆ ಜ್ಞಾನವಂತರು. ಯಾಕಂದ್ರೆ ಅದಕ್ಕೆ ಶಿಕ್ಷಣ ಪಡಿಬೇಕಂತ ಏನಿಲ್ಲ. ಯಾರಿಗೆ ತಿಳಿವಿರುತ್ತೋ, ಯಾರಿಗೆ ಅರಿವಿರುತ್ತೋ, ಯಾರಿಗೆ ಹೊಸ ಕಲ್ಪನೆ ಇರುತ್ತೋ ಅವನು ನಿಜವಾದ ಜ್ಞಾನಿ ಅಂತ ನನ್ನ ಅರ್ಥದಲ್ಲಿ. ಯಾಕಂದ್ರೆ ಎಲ್ಲ ವಚನಕಾರರನ್ನ ನಾನು ಅಧ್ಯಯನ ಮಾಡಿದ್ದೀನಿ. ಯಾಕಂದ್ರೆ ಅದನ್ನ ಬಿಡಿಸಿ ಹೇಳೋದು ಅಗತ್ಯ ಇಲ್ಲ ಅಂತ ನನ್ನ ಕಲ್ಪನೆ. ಯಾಕಂದ್ರೆ ಸಮಯ ಕೂಡ ಬಹಳ ಆಗಿದೆ, ನನಗೆ ಬಹಳ ಬಿಕ್ಕಟ್ಟಿನ ಸ್ಥಿತಿಯನ್ನ ತಂದಿದ್ದಾರೆ. ನಾನೊಬ್ಬ ಉಪನ್ಯಾಸಕ, ನನಗೆ ಯಾಕಂದ್ರೆ ಕ್ಲಾಸ್ ಬೇಕಂತಂದ್ರೆ ಒಂದ್ ಕ್ಲಾಸ್ ಬೇಕು, ಗಂಟೆ ಹೊಡೆಯವರೆಗೆ ಬಿಡೋದಿಲ್ಲ. ಎಲ್ಲರೂ ಬಿಟ್ಟರೆ ನನ್ನ ಕ್ಲಾಸ್ ಬಿಟ್ಟಿರೋದಿಲ್ಲ. ಉಪನ್ಯಾಸಕರು ನಿಂತಿರ್ ಕ್ಯೂ ಹಚ್ಚಿರ್ತಾರೆ. ಯಾಕ ಅಂತಂದ್ರೆ ನಾನು ಪಾಠ ಮುಗಿದಿಂದ ಹಂಗೆ ಹೋಗೋದಿಲ್ಲ. ಯಾಕಂದ್ರೆ ಮೌಲ್ಯಗಳನ್ನು ಬಿತ್ತೇ ಹೋಗೋದು, ಬರೀ ಪಾಠಕ್ಕೆ ಸೀಮಿತ. ಯಾಕಂದ್ರೆ ನಂದು ಐವತ್ತು ನಿಮಿಷ ಪೀರಿಯಡ್ ಅಷ್ಟೇ, ಆದ್ರೆ ಮೇಲಿನ ಹದಿನೈದು ನಿಮಿಷ ಐದು ನಿಮಿಷ ಹೆಚ್ಚುವರಿ ತಗೊಂಡಿರ್ತೇನೆ. ಇದೇ ವಚನಗಳನ್ನೇ ಹೇಳ್ತೇನೆ. ಯಾಕಂದ್ರೆ ಹನ್ನೆರಡನೇ ಶತಮಾನದ ಶರಣರನ್ನ ತೆಗೆದುಕೊಂಡು ಅವರಿಗೆ ಉದಾಹರಣೆಯನ್ನ ಕೊಟ್ಟಿರ್ತೀನಿ. ಯಾಕಂದ್ರೆ ಇವತ್ತು ಬದುಕು ಅಂತಂದ್ರೆ ಏನು ಅನ್ನುವಂತ ವಿಚಾರನೂ ಕೂಡ ಇರುತ್ತೆ. ಯಾಕಂದ್ರೆ ಹಣ ಇರ್ಬೇಕು, ಹಣ ಇರ್ಬೇಕಂದ್ರೆ ಹಣದಿಂದ ಹೋದ್ರೆ ಅದು ಲಾಭ ಆಗೋದಿಲ್ಲ ಅಂತೇಳಿ. ಬಹುತೇಕವಾಗಿ ಹೇಗೆ ಒಬ್ಬೊಬ್ಬ ಹಣ ಬಹಳಷ್ಟು ಗಳಿಸಿಬಿಟ್ಟಿರ್ತಾನೆ, ರಾಜ ಸಾಕಷ್ಟು ಗಳಿಸಿರ್ತಾನೆ, ಬಹಳ ಅತ್ಯಂತ ನೀರಿಲ್ಲದ ಪ್ರದೇಶಕ್ಕೆ ಹೋಗ್ತಾನೆ. ನೀರಿಲ್ಲದ ಪ್ರದೇಶಕ್ಕೆ ಹೋಗಿ ಆ ಹೇಳ್ತಾನೆ, ಅಮ್ಮ ಒಂದು ದಿಂಬಿಗೆ ನೀರನ್ನ ಕೊಡು ನನಗೆ, ನಿನಗೆ ಲಕ್ಷ ರೂಪಾಯಿ ಕೊಡ್ತೀನಿ. ಕೊಡೋದಿಲ್ಲ. ಇಲ್ಲ, ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಕೊಡೋದಿಲ್ಲ. ಅಲ್ಲಮ್ಮ ನನ್ನಲ್ಲಿರುವಂತ ಎಲ್ಲದನ್ನು ಕೊಡ್ತೀನಿ, ಕೊಡು, ಕೊಡೋದಿಲ್ಲ. ಅಲ್ಲಮ್ಮ ಎಂತ ಇದಮ್ಮ ನೀನು ಇಷ್ಟೆಲ್ಲ ದುಡ್ಡಿದ್ರು, ಯಾಕಂದ್ರೆ ಇವತ್ತು ನಿನಗೆ ದುಡ್ಡು ಏನ್ ಮಾಡ್ತಪ್ಪ, ನೀರ್ ತಂತ ಇಲ್ಲ ತಾನೆ, ನೀರ್ ತರಲಿಲ್ಲ ನಿನಗೆ ದುಡ್ಡು. ಆದ್ರೆ ಯಾಕಂದ್ರೆ ಜೀವನಕ್ಕೊಂದು ಯಾಕಂದ್ರೆ ಬೆಲೆ ಇಲ್ಲದ್ದು, ಬೆಲೆ ಕಟ್ಲಾರ್ದಿದೆ ಅಂದ್ರೆ ಅದು ನೀರು. ಆ ನೀರ್ ಇದೆಯಲ್ಲ ಅದೇ ಮೌಲ್ಯ. ಅದಕ್ಕೆ ನಿನ್ನ ದುಡ್ಡು ಬೇಡ, ನೀನು ಬೇಡ, ಮನೆಗೆ ಬಾ, ನಮ್ದು ಬಸವ ಸಂಸ್ಕಾರ ಅಂತೇಳಿ ಮನೆಗೆ ಕರೆದುಕೊಂಡು ಹೋಗಿ ಬಟ್ಟಲು ತುಂಬಾ ಜೇನನ್ನ ತಗೊಂಡು ಬಸವ ಗುಣವನ್ನ ಬೆಳಗಿಲ್ಲ. ಅಂದ್ರೆ ಇಂಥ ಒಂದು ವಿಚಾರಗಳು ಕೂಡ ಅಲ್ಲಿ ಇರ್ತವೆ. ಅದಕ್ಕೆ ಯಾಕಂದ್ರೆ ಪಂಪ ಆ ನಾಡಿನಿಂದ ಹೊರಟಾಗ ಸಿಕ್ಕಂತ ಆ ಮಹಿಳೆಯೇ ಕೂಡ ಮನೆಗೆ ಕರೆದುಕೊಂಡು ಹೋಗಿ ಅದಕ್ಕೆ ಜೇನುಗುಣದವರು ಅಂತ, ನಮ್ಮ ನಾಡಿನವರು ಜೇನುಗುಣದವರು. ಯಾಕಂದ್ರೆ ಬಸವ ಗುಣ ನಮಗಿರುವುದು ಜೇನುಗುಣ, ಅದು ಸರಳವಾಗಿ ಅದು ವಚನ ಎಲ್ಲರನ್ನ ಅಪ್ಪಿಕೊಳ್ಳುತ್ತಂತೆ, ವಚನ ಎಲ್ಲ ಅಪ್ಪಿಕೊಳ್ಳುತ್ತೆ. ಇತರ ಕಾವ್ಯಗಳು ಕೆಲವರನ್ನ ಅಪ್ಪಿಕೊಳ್ತಾವ, ಅದು ಇಷ್ಟ ಆದ್ರೆ ಮಾತ್ರ. ಅದು ಇಷ್ಟ ಆದ್ರೆ ಒಂದು ವಸ್ತು ಇರುತ್ತೆ ಮೊಬೈಲ್, ಎಲ್ಲರಿಗೂ ಆಪಲ್ ಮೊಬೈಲ್ ಇಷ್ಟ ಆಗ್ಬೇಕಂತ ಏನಿಲ್ಲ. ಅಥವಾ ಆದ್ರೆ ವಚನಗಳು ಮಾತ್ರ ಎಲ್ಲರನ್ನ ಅಪ್ಪಿಕೊಳ್ಳುವ, ತಪ್ಪಿಕೊಳ್ಳುವ, ಹೃದಯಾಂಗಮಗೊಳಿಸುವಂತ ಶಕ್ತಿ ಯಾವುದಾದ್ರೂ ಇದ್ರೆ ಅದು ವಚನದಲ್ಲಿ ಅನ್ನುವಂತ ವಿಚಾರ ಬಂದಿರುವುದು. ಯಾಕಂದ್ರೆ ಯಾಕಂದ್ರೆ ಚಿಂತೆಯ ಇಲ್ಲಿ ಚಿಂತೆಯ ಒಂದು ಚಿತೆಗೆ ವಚನ ಪರಿಹಾರ. ಚಿಂತೆ ನೋಡಿ, ನಾನು ಫಸ್ಟ್ ಅದಕ್ಕೆ ಪ್ರಸ್ತಾಪ ಮಾಡಿದೆ, ಚಿಂತೆಯ ಒಲೆಗೆ ವಚನ ಪರಿಹಾರ. ಒಲೆ ಆರಿಸ್ಬೇಕಂದ್ರೆ ನೀರ್ ಹಾಕ್ಬೇಕಂತ ಏನಿಲ್ಲ, ಯಾಕಂದ್ರೆ ನೀನು ಆ ಒಲೆಗೆ ನೀರ್ ಹಾಕಿ ಒಲೆ ಆರ್ಬೋದು, ನಿನ್ನ ಒಳಗಿರುವಂತ ಒಲೆ ಅದು ಆರ್ಬೇಕಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಅದಕ್ಕೆ ಏನಾಗ್ಬೇಕು, ವಚನ ಎಂಬ ಮ ಯಾಕಂದ್ರೆ ಆ ವಸ್ತುವನ್ನ ಹಾಕ್ಬೇಕಂತ. ವಚನ ಅಂದ್ರೆ ತಿಳುವಳಿ, ಮಾತು ಅಂತ. ಮಾತು ಹೇಗಿರ್ಬೇಕೆಂಬುದು ನಿಮ್ಗೆ ಗೊತ್ತಿದೆ. ಮಾತಾಡಿದ್ರೆ ನಮ್ಮನ್ನ ಗೌರವಿಸ್ಬೇಕು, ನಮ್ಮನ್ನ ಸ್ಮರಿಸ್ಬೇಕು, ನಮ್ಮನ್ನ ಯಾವಾಗ್ಲೂ ನೆನಪು ಮಾಡ್ಕೊಳ್ತಿರ್ಬೇಕು ಅಂತ ಮಾತಾಡ್ಬೇಕಂತೇಳಿ ಹಲವಾರು ವಚನಕಾರರು ಅದನ್ನೇ ಪ್ರಸ್ತಾಪ ಮಾಡಿದ್ದಾರೆ. ಮಾತು ಮಾಣಿಕ್ಯ ಆಗಿರ್ಬೇಕು ಅಂತೇಳಿ, ಬಂಗಾರ ಮಾಣಿಕ್ಯ ಆಗಿರ್ಬೇಕಂತ ಯಾರು ಹೇಳಿಲ್ಲ. ಆ ಮಾತು ಮಾಣಿಕ್ಯ ಆಗಿರ್ಬೇಕು, ಅವಾಗ ನಿನಗೆ ಗೌರವ ಸಲ್ಲುತ್ತೆ. ಯಾಕಂದ್ರೆ ನಿನಗೆ ಎಲ್ಲ ಕಡೆ ನಿನ್ನನ್ನ ಕೃತಜ್ಞತಾ ಭಾವದಿಂದ ನೋಡ್ತಾರಂತೆ. ಯಾಕಂದ್ರೆ ಅಲ್ಲೇ ಆ ವಚನಕಾರರು. ಅದಕ್ಕೆ ಇವತ್ತು ನೀವೆಲ್ಲ ಚರ್ಚೆ ಮಾಡ್ತಿರುವಂತ ಒಂದು ವಿಚಾರವನ್ನ ನಾನು ದೇವರಿದ್ದಾನೋ ಇಲ್ವೋ ಎಂಬ ಚಿಂತನೆಯ, ಯಾಕಂದ್ರೆ ಸೇರಿದಂತೆ ಇನ್ನಿತರ ಕೂಡ ಹತ್ತಾರು ಚಿಂತನೆ ವಚನಗಳಲ್ಲಿ ಪರಿಹಾರ ಇದೆ. ದೇವರಿದ್ದಾನೋ ಇಲ್ಲೋ, ಬರೀ ಕಾಡು, ದೇವರಿದ್ದಾನೋ ಇಲ್ಲೋ, ಈ ಕಲ್ಲು ಮುಟ್ಲೋ ಆ ಕಲ್ಲು ಮುಟ್ಲೋ, ಅಯ್ಯೋ ಇಲ್ಲಿ ದಾರಿಯಲ್ಲಿರುವಂತ ಒಂದು ಕಲ್ಲನ್ನು ಎಡಿಬಿಟ್ನಲ್ಲಪ್ಪ, ಏನಾದ್ರೂ ಆದ್ರೆ ಏನು ಆಗುದಿಲ್ಲ, ಏನು ಆಗೋದಿಲ್ಲ ಅಂತೆ. ಬಸವನ್ನ ನೆನ್ಸ್ಕೋ, ಎಲ್ಲದೂ ಮಾಯ ಆಗತ್ತೆ. ಬಸವ ಅಂತಂದ್ರೆ ಬೀಳುವ ಮಗನೂ ಕೂಡ ನಿಂದಿರ್ತಂತೆ. ಅಂದ್ರೆ ಬಸವ ಅನ್ನೋದ್ರಾಗ ಎಷ್ಟು ಶಕ್ತಿ ಐತೆ ನೋಡು. ಅಯ್ಯಯ್ಯ ಅಂದ್ರೆ ಮಗ ಬಿಡುತ್ತೆ, ಬಸವ ಅಂದ್ರೆ ಮಗು ಬೀಳೋದಿಲ್ಲ. ಎಲ್ಲಾದ್ರೂ ಮಗು ಬೀಳುವುದನ್ನ ಯಾಕಂದ್ರೆ ಪರಿಕಲ್ಪನೆಗೆ ತೆಗೆದುಕೊಳ್ಬೇಕು ವಚನಗಳಲ್ಲಿ ಇರುವಂತ. ಯಾಕಂದ್ರೆ ಇಲ್ಲಿ ಬರೀ ಮಾತಲ್ಲ ವಚನ, ಅದೊಂದು ಪ್ರಮಾಣ. ಯಾಕಂದ್ರೆ ವಚನ ಅಂದ್ರೆ ಬರೀ ಮಾತು ಅಂತೇಳಿ ಸುಮ್ನೆ ಆಗೋದಲ್ಲ, ಪ್ರಮಾಣ ಅದು. ನೀನ್ ಮಾತಾಡಿದ್ರೆ ಪ್ರಮಾಣ ಇರ್ಬೇಕು, ಪ್ರಮಾಣೀಕರಿಸ್ಬೇಕು ಅದನ್ನ. ಅಂದ್ರೆ ಅದಕ್ಕೆ ವಚನ ಅಂತಾರೆ ಹೊರತು ನಾವು ದಿನನಿತ್ಯ ಆಡ್ತೀವಲ್ಲ, ಇವತ್ತು ಆಡಿದ್ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮತ್ತೆ ಮರೆತು ಬೇರೆ ದಾರಿಯನ್ನು ಹುಡುಕ್ತೀವಿ. ಎಲ್ಲದನ್ನ ಹೇಳಿ ಮತ್ತೆ ಅದನ್ನ ಮಾಡಕ್ ಹೋಗೋದು, ಎಲ್ಲದನ್ನ ಇದು ಮಾಡ್ಬೇಡ ಅದು ಮಾಡ್ಬೇಡ. ಯಾಕಂದ್ರೆ ಯಾವ್ಯಾವ ಪ್ರಕರಣಗಳನ್ನ ತೆಗೆದುಕೊಂಡ್ರೆ ಹಂಗೆ ಆಗಿರುತ್ತೆ. ವಾದ ವಿವಾದಗಳನ್ನ ಕೋರ್ಟ್ನಲ್ಲಿ ಈ ತರ ಕಡೆ ಕೇಳಿರ್ತೀವಿ. ಆದ್ರೆ ಯಾವುದನ್ನ ಮಾಡ್ಬೇಕು ಯಾವುದನ್ನ ಬಿಡ್ಬೇಕು ಅದು ನಮಗ್ ಬಿಟ್ಟಿರುವಂತ ಕಲ್ಪನೆ ಆಗಿದ್ರು ಕೂಡ ನಾವು ವಚನದ ನಡೆ ನುಡಿಯಲ್ಲಿರ್ಬೇಕು. ಹೆಂಗ್ ನಡಿತೀವಿ, ಹೆಂಗ್ ಮಾತಾಡ್ತೀವಿ, ಅದು ನುಡಿಯಲ್ಲಿ ನಡೆಯಲ್ಲಿ ಬಂದ್ರೆ ಸಾಕು. ಯಾರು ನಿಮ್ಗೆ ಹೇಳ್ಬೇಕಾಗಿದ್ದಿಲ್ಲ ನನ್ನ ಕುರಿತಾಗಿ ಅಥವಾ ನನ್ನ ಆ, ಕುರಿತಾಗಿ ಬೇರೆಯವರು ಕೆಟ್ಟದಾಗಿ ಆಡಿರುವ ಆಡಿಕೊಳ್ಳೋದಕ್ಕಿಂತ ನಾನು ಏನಿದ್ದೀನಿ ನಾನೇ ಪ್ರಶ್ನೆ ಮಾಡ್ಕೊಂಡ್ಬಿಟ್ರೆ ಸಾಕು, ವಚನದಲ್ಲಿ ಪರಿಹಾರ ಇದೆ. ನಾನು ಹೆಂಗಿ ಅದು ಹೇಳಿದ್ನಲ್ಲ, ದೇವರು ಎಲ್ಲಿದ್ದಾನೆ, ಇದಾನೋ ಇಲ್ಲೋ, ಯಾಕೆ ಅದನ್ನ ಚಿಂತೆ ಮಾಡಿ ಚಿಂತೆ ಮಾಡಿ ಆಯುಸ್ ಕಳ್ಕೊತೀವೋ? ದೇವ್ರು ಇದಾನ ಬಿಟ್ಟಲ್ಲ, ನೀನು ಒಳ್ಳೆ ಕೆಲಸ ಮಾಡಷ್ಟೇ. ಆ ಬಸವ ನಂಬುತ್ತಂತಾನೆ, ಆ ಬಸವ ನಂಬಿದ್ರೆ ಸಾಕು ನನಗೆ. ಆ ದೇವ್ರ ಇದಾನ ಕಣ್ಣಿಗೆ ಅಂತ ಕಾಣೋದಿಲ್ಲ. ನೀನ್ ಏನು ಒಳ್ಳೆಯ ವಿಚಾರಗಳಿರ್ತವೆ, ಒಳ್ಳೆಯ ಮಾತುಗಳಿರ್ತವೆ, ಅವೇ ನಿನ್ನ ಜೀವನಕ್ಕೆ ಪೂರಕ ವಾತಾವರಣವನ್ನು ಸೃಷ್ಟಿ ಮಾಡ್ತವೆ. ನೀನ್ ಹೇಗಿದೆಯೋ ನಿನ್ ಸುತ್ತಮುತ್ತಲಿನ ವಾತಾವರಣ ಹಂಗಿರುತ್ತೆ. ನೀನ್ ಕಳ್ಳನ ಜೊತೆ ಇದ್ರೆ ಕಳ್ಳರೇ ಇರ್ತಾರೆ, ಒಳ್ಳೆಯವ್ರ ಜೊತೆ ಇದ್ರೆ ಒಳ್ಳೆಯವರೇ ಇರ್ತಾರೆ. ಅದಕ್ಕೆ ಯಾಕಂದ್ರೆ ಹನ್ನೆರಡನೇ ಶತಮಾನ ಶರಣರದ್ದು ಹೆಂಗಿತ್ತು, ಯಾಕಂದ್ರೆ ಆ ಒಂದು ಅನುಭವ ಮಂಟಪ ಅಂದ್ರೆ ಎಲ್ಲರೂ ಒಳ್ಳೆಯವರು ಇದ್ರು. ಅದಕ್ಕೆ ಹನ್ನೆರಡನೇ ಶತಮಾನ ಇತಿಹಾಸ ಪುಟದಲ್ಲಿ ಸೇರಿ ಹೋಯ್ತು. ನಮ್ದು ಯಾಕೆ ಸೇರುವಂತ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದೀವಿ ಅಂತಂದ್ರೆ ನಮ್ದು ಹಂಗ್ ಸೇರುವಂತದ್ದಲ್ಲ. ಈಗಿದ್ದದ್ದು ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇರೋಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇದ್ದದ್ದು ಆಮೇಲೆ ಯಾಕಂದ್ರೆ ಇರೋದಿಲ್ಲ. ಈ ತರದ ಆಲೋಚನೆಗಳು, ವಿವೇಚನೆಗಳು ಯಾವತ್ತೂ ಕೂಡ ನಾವು ಆಲೋಚನೆ ಮಾಡೋದು ಇವತ್ತು ಯಾರಿಗೆ ನಾನು ಏನ್ ಮಾಡ್ಬೇಕು ಅಂತ. ಇವತ್ತು ನಾನು ಯಾರಿಗೆ ಏನ್ ಮಾಡ್ಬೇಕು, ಯಾಕೆ ಮಾಡಕ್ ಹೋಗ್ತೀಯಪ್ಪ, ಯಾರಿಗೆ ಯಾಕೆ ಮಾಡಕ್ ಹೋಗ್ತೀಯ, ಬದುಕ್ ಕಳ್ಕೋತೀಯ, ಯಾರಿಗೇನು ಮಾಡ್ಬೇಡ, ನಿನ್ ನೀನ್ ನೋಡ್ಕೋ ಸರಿಯಾಗಿ, ನಿನ್ನ ಮನೆ ಸರಿ ಇದೆಯೋ ಇಲ್ವೋ ನೀನ್ ಪ್ರಶ್ನೆ ಮಾಡ್ಕೋ. ಯಾಕಂದ್ರೆ ನೀನ್ ನಡೆಯುವಂತ ರೀತಿ, ನೀನು ಮಾಡುವಂತ ವ್ಯವಹಾರ, ನೀನು ಮಾಡುವಂತ ಇದಕ್ಕೆ ಯಾಕೆ ಅನ್ಯಾಯದಿಂದ ಬರುತ್ತೋ ಅಥವಾ ನ್ಯಾಯದಿಂದ ಬರುತ್ತೋ, ಇಷ್ಟೇ ಇವತ್ತಿನ ವಿಷಯ ಕೂಡ ಅದೇ ಹೇಳಿದ್ರಲ್ಲ. ಯಾಕಂದ್ರೆ ಸದಾಚಾರ ಯಾವುದಿರುತ್ತೋ ಅದು ಒಳ್ಳೇದು. ಯಾಕಂದ್ರೆ ಸದ್ವಿಚಾರಗಳನ್ನ ಅಳವಡಿಸಿಕೊಳ್ಳೋದೇ ವಚನದಲ್ಲಿರುವಂತ ಎಲ್ಲ ತಿಳಿದು ಕೂಡ ಹಾಗೆ ಆಗಿರುತ್ತೆ ಅನ್ನುವಂತ ವಿಚಾರವನ್ನ ಹೇಳಿರುವಂತದ್ದು. ಯಾವಾಗಲೂ ಕೂಡ ಇಲ್ಲಿ ಶರಣ ಸಂಸ್ಕೃತಿ ಮನೆ ಮನೆಗಳಲ್ಲಿ ಯಾಕೆ ಶರಣ ಸಂಸ್ಕೃತಿ ಉಳಿಬೇಕು? ಶರಣ ಸಂಸ್ಕೃತಿ ಉಳಿದ್ರೆ ಮಾತ್ರ ನಮ್ಮ ಒಂದು ವಚನದ ಒಂದು ಗಾಂಭೀರ್ಯತೆ ಇರುತ್ತೆ ಅನ್ನುವಂತ ವಿಚಾರವನ್ನು ಇರುವಂತದ್ದು. ಅದಕ್ಕೆ ಯಾಕಂದ್ರೆ ಇವತ್ತು ಇದು ಒಂದು ತಾಸಾದ್ರೂ ಸಾಗೋದಿಲ್ಲ, ಎರಡು ತಾಸಾದ್ರೂ ಸಾಗೋದಿಲ್ಲ. ಆದ್ರೆ ಇವತ್ತು ಮುಖ್ಯ ಸಮಯ ಕೂಡ ಬಹಳ ಆಯ್ತು, ಕಲಿಯೋದ್ರೊಳಗ ಸ್ವಲ್ಪ ಸಮಯ ಕೂಡ ಆಯ್ತು. ಆದ್ರೆ ಇವತ್ತು ಬಹಳ ನನ್ನ ಯಾಕಂದ್ರೆ ಸೋದರ ಚೆನ್ನಾಗಿ ಮಾತಾಡ್ತಾರೆ. ಯಾಕಂದ್ರೆ ಆ ಈ ಈಗ ಕನ್ನಡದ ಶಕ್ತಿನೇ ಹಂಗೆ ಅದು. ನಮ್ಗೇನು ಯಾವ ಸಬ್ಜೆಕ್ಟ್ ಅದು ಇದು ಅಂತ ಹೇಳಿಲ್ಲ, ಹತ್ತಾರು ಬೇರೆ ಸಿಲೆಬಸ್ ಚೇಂಜ್ ಮಾಡಿ ಆದ್ರೆ ಕನ್ನಡಕ್ಕೆ ನುಗ್ಗಿ ಬಿಡ್ತೀವಿ. ಅದು ಹಳೆ ಕನ್ನಡ ಇರಲಿ ಯಾವುದೇ ಇರಲಿ. ಯಾಕಂದ್ರೆ ಶಬ್ದಮಣಿ ಶಬ್ದಮಣಿ ದರ್ಪಣ ಓದಿದ ವಿದ್ಯಾರ್ಥಿಗಳು ನಾವೆಲ್ಲ, ಅವರಾಗ್ಲಿ ನಾವಾಗ್ಲಿ. ಆದ್ದರಿಂದ ಕನ್ನಡ ನಮಗೆ ನಿರರ್ಗಳ. ಮಾತಾಡ್ಬೇಕಂದ್ರೆ ತಾಸ ಯಾಕೆ ಎರಡೆರಡು ತಾಸು, ಯಾಕಂದ್ರೆ ಯಾವ ಉಪನ್ಯಾಸಕರು ಬರಲಿಲ್ಲ ಅಂದ್ರೆ ಎರಡು ಪೀಡ್ ತಗೊಂಡ್ಬಿಡ್ತೀವಿ, ಇಲ್ಲ ಮೂರ್ ಪೀಡ್ ತಗೊಂಡ್ಬಿಡ್ತೀವಿ, ಮೂರ್ ತಾಸು ಹುಡುಗರು ಒಂದು ಒಂದು ಮಿಸ್ಕಾಲ್ದಲ್ಲೇ ಒಬ್ಬನು ಹೊರಗೆ ಹೋಗುದಿಲ್ಲ. ಯಾಕಂದ್ರೆ ವಚನ ಶಕ್ತಿ ನಮ್ಗೆ ಐತಿ, ವಚನ ಅಂದ್ರೆ ಮಾತು. ಅದಕ್ಕೆ ಈ ಹನ್ನೆರಡನೇ ಶತಮಾನದ ಶರಣರು ಹೇಳಿದ ಎಲ್ಲ ವಚನಗಳಲ್ಲಿ ಕೂಡ ಮೌಲ್ಯ ಐತಿ, ಬದುಕೈತಿ, ಅರಿವೈತಿ, ತಿಳುವೈತಿ. ಅದರಲ್ಲೇ ನಮ್ಮ ಒಂದು ಆಯುಸ್ಸು ಕೂಡ ಅದರ ಅಡಗೆ ಐತಿ. ಅವೆಲ್ಲವನ್ನ ಅಳವಡಿಸಿಕೊಂಡ್ರೆ ಸಾಕು, ನಾವು ಸಮೃದ್ಧಿಯಾದ ಜೀವನ ಮಾಡ್ತೀವಿ ಅನ್ನುವಂತ ವಿಚಾರವನ್ನ. ಯಾಕಂದ್ರೆ ನಾನು ಅದೇ ಅಡಿ ಸಾಕ್ತಿರ್ತೀನಿ. ನಾನು ಸುಮ್ಮನೆ ಚಂದ್ರಶೇಖರ್ ಸರ್, ಚಂದ್ರಗೌಡರು ಅದು ಕೂಡ ಸುಮ್ಮನೆ ವಾದ ಮಾಡ್ತಿರ್ತೀನಿ. ಯಾಕಂದ್ರೆ ನನಗೆ ಸ್ಫೂರ್ತಿ ಪಿ ವೀರಭದ್ರಪ್ಪ ಕುಕುಮುಂದಿ ಇಮಾಮ್ನವ್ರು. ಮೊದ್ಲಿಂದ ನಾನು ಚಿಕ್ಕನ ಪತ್ರಿಕೆ ಆರಂಭದಿಂದ ಅವ್ರ ಜೊತೆಗೆ ಮನೆಯಲ್ಲಿ ಮಾಮನೆ ಸಾಕಷ್ಟು ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ. ಕುರುಕುಂದದಲ್ಲಿ ಇರುವಂತ ಆರಂಭ ಈಗೀಗ ನೀವು ಬಂದಿರಬಹುದು, ನಾನು ಅವ್ರ ಜೊತೆನೇ ಇರ್ತೀನಿ. ಆದ್ರೆ ಒತ್ತಡದ ಸಲುವಾಗಿ ಬರಕ್ಕಾಗಿರಲ್ಲ ಅಷ್ಟೇ. ಅದಕ್ಕೆ ಹೇಳ್ತಿರ್ತೀನಿ, ಉಪನ್ಯಾಸಕ ಎಲ್ಲಿಯಾದ್ರೂ ಉಪನ್ಯಾಸ ಹಾಕ್ತಂತ ದಯವಿಟ್ಟು ಹಾಕ್ಬಾಡ್ರಿ. ಯಾಕಂದ್ರೆ ನಾವು ಪತ್ರಿಕೋದ್ಯಮದಲ್ಲಿ ಇರೋದ್ರಿಂದ ಯಾವಾಗ ಯಾವ ಸಮಯ ಇದಾಗೋದಿಲ್ಲ. ಅದಕ್ಕೆ ಅಣ್ಣಗೆ ಹೇಳಿದ್ದೆ. ಆದ್ರೂ ಕೂಡ ಪ್ರೀತಿಯಿಂದ ಹಾಕಿದ್ದಾರೆ. ನಾನು ಪ್ರೀತಿಯಿಂದ ಬಂದಿದ್ದೀನಿ, ಪ್ರೀತಿಯಿಂದಲೇ ಮಾತಾಡಿದ್ದೀನಿ. ನಾನು ಹೇಳುವ ವಿಚಾರಗಳಿಷ್ಟೇ. ವಚನಗಳ ಮೌಲ್ಯಗಳನ್ನ ನಾವೆಲ್ಲರೂ ಅಳವಡಿಸ್ಕೊಳ್ಳೋಣ. ನಮ್ಮ ಬದುಕು ಕೂಡ ಸಮೃದ್ಧವಾಗಿರಬೇಕು. ಹನ್ನೆರಡನೇ ಶತಮಾನದ ಶಿವಶರಣರ ಹಾದಿಯೇ ನಮಗೆ ಮೂಲ, ಮತ್ಯಾವ ಮೂಲವನ್ನು ನೀವು ಹುಡುಕಬೇಡಿ ಅನ್ನುವಂತ ಮಾತನ್ನ ಹೇಳಿ, ಸಮಯ ಬಾಳಾಗಿದ್ರಿಂದ ಇಲ್ಲಿಗೆ ನಾನು ಮುಂದೊಂದು ದಿನ ಒಂದು ವಿಷಯದವಾಗಿ ಗಾಂಭೀರ್ಯವಾಗಿ ಚರ್ಚೆ ಮಾಡ್ತೀನಿ. ನನ್ನ ಮಾತಿಗೆ ವಿರಾಮವನ್ನು ಹೇಳಿ ಜೈ ಬಸವ.